ಯಾರು ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತರಾಗಿ ಕೆಲಸ ಮಾಡ್ತಾ ಇರ್ತಾರೆ ಅವರಿಗೆ ಇಡಿ ನೋಟಿಸ್ ಅನ್ನ ಕೊಡ್ತಾರೆ, ಅವ್ರನ್ನ ಚುನಾವಣೆ ಸಂದರ್ಭದಲ್ಲಿ ಅರೆಸ್ಟ್ ಮಾಡ್ತಾರೆ. ಅದಕ್ಕೆ ಒಂದೇ ಒಂದು ನಿಮಗೆ ಸತ್ಯವಾಗಿರುವಂಥ ನಿದರ್ಶನ ಹೇಳ್ಬೇಕಂದ್ರೆ ನಮ್ಮ ಪಕ್ಷದ ನಾಯಕರು ಡಿ ಕೆ ಶಿವಕುಮಾರ್ ಅವರು, ಅವರನ್ನ ಇಡಿ ಅವರು ಅರೆಸ್ಟ್ ಮಾಡಾದ್ಮೇಲೆ ಮಾನಸಿಕವಾಗಿರುವಂಥ ಕಿರುಕುಳವನ್ನ ಕೊಡ್ತಾರೆ. ಅವರ ತಾಯಿಯವರನ್ನ ಚುನಾವಣಾ ಅಧಿಕಾರಿಗಳು ಅಂದ್ರೆ ಇಡಿ ಅವರು ನೋಟಿಸ್ ಕೊಟ್ಟರು ವಿಚಾರಣೆಗೆ ಕರೀತಾರೆ, ಭವಿಷ್ಯವನ್ನ ಕಟ್ಟಿರುವಂತ ಮಗಳನ್ನ ವಿಚಾರಣೆಗೆ ಕರೀತಾರೆ. ಇಂಥವ ದುರುದ್ದೇಶದ ನಡೆಗಳನ್ನ ಬಿಜೆಪಿ ಸರ್ಕಾರದಲ್ಲಿ ಆಗ್ತಾ ಇದೆ. ಅಲ್ಲಲ್ಲಿ ಅಲ್ಲ, ನಮ್ಮ ಕರ್ನಾಟಕದಲ್ಲೇ ಇಂಥ ಸತ್ಯದ ನಿದರ್ಶನಗಳು ಮಾಡ್ತಾ ಬಂದಿದ್ದಾರೆ. ಯಾರು ಪಕ್ಷದ ಶಿಸ್ತಿನ ಸಿಪಾಯಿ ಇರ್ತಾರೆ ಅವರಿಗೆ ಎಂಥ ಕಿರುಕುಳವನ್ನ ಕೊಡ್ತಾರೆ ಅನ್ನುವಂಥದ್ದನ್ನ ನಾವು ಕಣ್ಣಲ್ಲಿ ನೋಡಿದೀವಿ. ಯಾವತ್ತೂ ಚರಿತ್ರೆಯಲ್ಲಿ ಪಕ್ಷಕ್ಕೆ ನಿಷ್ಠಾವಂತರಾಗಿರೋರ್ನ ಯಾವ ರೀತಿ ಅವರಿಗೆ ಭಯ ಇಡ್ಬೋದು, ಯಾವ ರೀತಿ ಅವರಿಗೆ ಶೋಷಣೆ ಮಾಡ್ಬೋದು ಅನ್ನುವಂಥ ವಿಚಾರಗಳಲ್ಲಿ
ವಿಶಾಲವಾದ ಹೊಸ Shri Venu T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
ಒಂದು ನಮಗೆ ನಮ್ಮ ಕಣ್ಣು ಮುಂದೆ ಕಂಡಂತ ಕರಾಳವಾಗಿರುವಂಥ ಸತ್ಯ. ಡಿ ಕೆ ಶಿವಕುಮಾರ್ ಅವರನ್ನ, ಪಕ್ಷದ ನಾಯಕರನ್ನ ಇಡಿ ಅವರು, ಇಡಿ ಅನ್ನೋ ವ್ಯವಸ್ಥೆ ಸಂಸ್ಥೆ ಯಾವ ರೀತಿ ಕಿರುಕುಳವನ್ನ ಕೊಟ್ಟಿದೆ ಅಂತ ನೋಡಿ. ಅದಾದ್ಮೇಲೆ ಜ ಜಸ್ಟಿಸ್ ಸುಪ್ರೀಂ ಕೋರ್ಟ್ ಜಸ್ಟಿಸ್ ಅವರು ಇವತ್ತು ರಾಜಕೀಯವಾಗಿರುವಂಥ ವ್ಯಕ್ತಿಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಎಲ್ಲೂ ಕೂಡ ಸುಪ್ರೀಂ ಕೋರ್ಟಲ್ಲಿರುವಂಥ ಜಡ್ಜಸ್ ಮಾತಾಡಲ್ಲ, ಪೊಲಿಟಿಸೈಸ್ ಮಾಡಲ್ಲ. ಆದ್ರೆ ಇವತ್ತು ಸುಪ್ರೀಂ ಕೋರ್ಟ್ ಜಡ್ಜ್ ಅವರು ಮಾತಾಡ್ತಾರೆ. ನಮ್ಮ ಹಕ್ಕನ್ನ ನಮ್ಮ ಹಕ್ಕನ್ನ ನಮ್ಮ ಹೋರಾಟವನ್ನ, ನಮ್ಮ ನಾಯಕರ ನಡೆಯನ್ನ ಪ್ರಶ್ನೆ ಮಾಡುವಂತ ಸುಪ್ರೀಂ ಕೋರ್ಟ್ ಜಡ್ಜ್ ಇವತ್ತು ಯಾಕೆ ಮಾತಾಡ್ತಾರೆ? ನ್ಯಾಯಾಂಗ ವ್ಯವಸ್ಥೆಯನ್ನ, ಮೀಡಿಯಾವನ್ನ ಯಾರ್ಯಾರು ಪಕ್ಷಕ್ಕೆ ನಿಷ್ಠಾವಂತರಾಗಿ ನ್ಯಾಯನೀತಿಯಿಂದ ಕೆಲಸ ಮಾಡ್ತಾರೆ ಅವರನ್ನ ಶೋಷಣೆ ಮಾಡುವಂತ ಪಕ್ಷ ಯಾವ್ದಾದ್ರೂ ಇದ್ರೆ ಅದು ಬಿಜೆಪಿ ಪಕ್ಷ. ಇಡೀ ಭಾರತ ದೇಶದಲ್ಲಿ ನಿಮ್ಮ ಶೋಷಣೆ ಜಾಸ್ತಿ ಆಗಿದೆ. ಬರುವಂತ ದಿನಗಳಲ್ಲಿ ಜನರು, ರೈತರು, ಶೋಷಿತರು ಮತ್ತೆ ಬಡವರು, ಕಾರ್ಮಿಕರು ನಿಮ್ಗೆ ಬುದ್ಧಿ ಕಲಿಸುವಂತ ದಿನ ಬರುತ್ತೆ. ಇವತ್ತು ಈ ಕಾರ್ಯಕ್ರಮಕ್ಕೆ, ಇವತ್ತು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಕರಾಳ ದಿನಕ್ಕೆ ಇಡೀ ರಾಜ್ಯದಿಂದ ಬಂದಿರುವಂತ ಹಾಗೂ ನನ್ನ ಕ್ಷೇತ್ರದಿಂದ ಬಂದಿರುವಂತ ಎಲ್ಲ ಮುಖಂಡರಿಗೂ ನಾಯಕರಿಗೂ ನಾನು ವಿಶೇಷವಾಗಿರುವಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.